ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ದಿಗ್ಗಿ ಗ್ರಾಮದಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಹೇಳಿಕೆ ನೀಡಿದ್ದಾರೆ. ಎಲ್ರಿಗೂ ಸಚಿವ ಆಗಬೇಕೆಂಬ ಆಸೆ ಇರುತ್ತದೆ. ಎರಡನೆಯ ವರ್ಷ ಆಗಿದೆ. ಸಚಿವ ಸಂಪುಟ ಪುನರ್ರಚನೆ ಮಾಡಲು ಪರ್ಮಿಷನ್ ಪಡೆಯಲು ಸಿಎಂ ದೆಹಲಿಗೆ ಹೋಗಿದ್ರು. ಏನಾಗುತ್ತದೆ ಅಂತ ಹೇಳೋದಿಕ್ಕೆ ಬರುವುದಿಲ್ಲ. ಕಂಟಿನ್ಯೂ ಮಾಡಬಹುದು, ಒಳ್ಳೆಯ ಖಾತೆ ನೀಡಬಹುದು. ಮೂವತ್ತೊಂದು ಜಿಲ್ಲೆಗಳಿದ್ದು ಜಾತಿವಾರು ಆದ್ಯತೆ ಮೇಲೆ ಸಚಿವ ಸಂಪುಟ ಪುನರ್ರಚನೆ ಕಷ್ಟ ಆಗಬಹುದು. ಎಲ್ರಿಗೂ ತೃಪ್ತಿಪಡಿಸಲು ಆಗೋದಿಲ್ಲ ಅಂತ ಸಚಿವ ದರ್ಶನಾಪುರ್ ಹೇಳಿದ್ದಾರೆ. Bureau report, S S V news, Yadgir.
ಆರು ತಿಂಗಳಿಂದ ಹೇಳಿದರು ಮಾಡಂತಂದು, ಎರಡೂವರೆ ವರ್ಷ ಆದ್ಮ್ಯಾಗ ಮಾಡ್ಬೇಕಂತಂದು ಮಾಡೀನಿ ಅಂತಂದು ಪರ್ಮಿಷನ್ ಕೇಳಕ್ಕೆ ಹೋಗ್ಯಾರ ಅಷ್ಟೇ. ಈಗ ಇರ್ತಕ್ಕಂಥ ಹೆಚ್ಚು ಮಂತ್ರಿಗಳೇ ಈಗ. ಮತ್ತು ಪುನರ್ರಚನೆ ಅಂದಾಗ ಎಲ್ಲರಿಗೆ ಆಗ್ಬೇಕೆಂಬುದು ಇರ್ತದೆ. ಎರಡು ವರ್ಷ ಎರಡೂವರೆ ವರ್ಷ ಆಗ್ಯದ, ಬೇರೆ ಬೇರೆ ಅವಕಾಶ ಸಿಗಲ್ಲ ಎಂಬುದು ಎಲ್ಲರದ್ದು ಇರ್ತದೆ. ಅದು ಏನಾಗ್ತದೆ ಹೇಳಕ್ಕೆ ಬರಲ್ಲ. ಅದು ನಾವು ಬೇರೆ ಅವಕಾಶ ಸಿಗ್ಬೋದು, ಕಂಟಿನ್ಯೂ ಮಾಡ್ಬೋದು, ಒಳ್ಳೆ ಪೋರ್ಟ್ಫೋಲಿಯೋ ಕೊಡ್ಬೋದು. ಇಲ್ಕರೆ ಎರಡೂವರೆ ವರ್ಷ ಬೇರೆಯವ್ರಿಗೆ ಅವಕಾಶ ಕೊಡಪ್ಪ ಅನ್ಬೋದು, ಏನರೇ ಆಗ್ಬೋದು ಅದು. ಯಾಕಂದ್ರೆ ಇರೋ ಮೂವತ್ತೊಂದು ಜಿಲ್ಲೆ ಅವ, ಜಿಲ್ಲೆ ಪ್ರಕಾರ ಎಲ್ಲ ಕ್ಯಾಸ್ಟ್ ಬೇಸಿಸ್ ಮ್ಯಾಗ ಎಲ್ಲ ಕೊಡ್ಬೇಕು. ಅವೆಲ್ಲ ಸ್ವಲ್ಪ ಸ್ ಮಂತ್ರಿಮಂಡಲ ಮಾಡೋದು ಕಷ್ಟನೇ ಆಗ್ತದೆ, ಎಲ್ಲರಿಗೂ ತೃಪ್ತಿ ಪಡಿಸ್ಲಿಕ್ಕಾಗಲ್ಲ. ಬಹು ಬಹುಸಂಖ್ಯಾತ ಜನರಿಗೆ ತೃಪ್ತಿ ಪಡಿಸಿದ್ರೆ ಸಾಕು.